ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರಾದಂಥ ನಿಮಗೆ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಎಲ್ಲ ದೇವಭಕ್ತರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತರ ಪರಿಶುದ್ಧವಾದ ನಾಮದಲ್ಲಿ ಶುಭ ವಂದನೆಗಳು. ನೀವೆಲ್ಲ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ದೇವರ ವಾಕ್ಯಕ್ಕೆ ನಿಮ್ಮನ್ನು ಕರೆಯುವಂಥವನು ಆಗಿದ್ದೇನೆ. ಸೇವಕರಾದವರು ತಮ್ಮ ಜೀವಿತ ಅವಧಿಯಲ್ಲಿ ಒಂದು ಸಾರಿಯಾದರೂ ಪ್ರಸಂಗ ಮಾಡಬೇಕಾದಂಥ ಪ್ರಸಂಗವೇ ಈ ದಿನ ನಾನು ನಿಮಗೆ ಮಾಡುತ್ತಾ ಇರುವುದು. ಎಷ್ಟೇ ಪ್ರಸಂಗಗಳು ನಾವು ಮಾಡಿದರೂ, ಎಷ್ಟೇ ವಾಕ್ಯಗಳನ್ನು ನಿಮಗೆ ವಿವರಿಸಿದರೂ, ಇವತ್ತಿನ ವಾಕ್ಯವನ್ನು ನಿಮಗೆ ತಿಳಿಸದೆ ಹೋದರೆ ನಾನು ನಿಜವಾಗಿಯೂ ಸೇವಕನಾಗಿ ಅಪೂರ್ಣನಾಗುತ್ತೇನೆ. ಆ ಪ್ರಶ್ನೆ ಇಷ್ಟಕ್ಕೂ ಯಾವುದು, ಆ ಸಂದೇಶ ಯಾವುದು ಎಂಬುದು ನಿಮಗೆ ಈಗಾಗಲೇ ಗೊತ್ತಾಗಿದೆ. ಏನಂದರೆ, ನಾನು ರಕ್ಷಣೆ ಹೊಂದಬೇಕಾದರೆ ಏನು ಮಾಡಬೇಕು ಎಂಬ ಅತಿ ದೊಡ್ಡ ಪ್ರಶ್ನೆ ಬೈಬಲ್ನಲ್ಲಿ ಮತ್ತು ಪ್ರತಿ ಮನುಷ್ಯನಿಗೆ ಬೇಕಾಗಿರುವಂಥ ಪ್ರಶ್ನೆ ಮತ್ತು ಅದಕ್ಕೆ ಬೇಕಾಗಿರುವ ಉತ್ತರವನ್ನು ನಾವು ಇವತ್ತು ದೇವರ ವಾಕ್ಯದಲ್ಲಿ ಧ್ಯಾನ ಮಾಡಿಕೊಳ್ಳೋಣ. ಪ್ರೀತಿಯ ದೇವಜನವೇ, ನೀವು ಇಲ್ಲ ನಾನು ರಕ್ಷಣೆ ಹೊಂದಬೇಕಾದರೆ ಏನು ಮುಖ್ಯವಾಗಿ ಮಾಡಬೇಕು ಎಂಬುದನ್ನು ನಾವು ತಿಳ್ಕೊಳ್ಳೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಅಪೊಸ್ತಲರ ಕೃತ್ಯಗಳು ಹದಿನಾರನೆಯ ಅಧ್ಯಾಯ ಮೂವತ್ತನೆಯ ವಾಕ್ಯವನ್ನು ಓದಿಕೊಳ್ಳೋಣ. ಸ್ವಾಮಿಗಳೇ, ನಾನು ರಕ್ಷಣೆ ಹೊಂದುವುದಕ್ಕೆ ಏನು ಮಾಡಬೇಕೆಂದು ಕೇಳಲು ಅವರು, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವಿ ಎಂದು ಹೇಳುವುದನ್ನು ನಾವು ನೋಡುತ್ತೇವೆ. ಇದರ ಹಿಂದೆ ವಾಕ್ಯ ಇದೆ, ಇದರ ಮುಂದೆಯೂ ವಾಕ್ಯವಿದೆ. ಆದರೆ ಅದನ್ನು ಇನ್ನೂ ನಿಮಗೆ ಸವಿಸ್ತಾರವಾಗಿ ವಿವರಿಸ್ತೇನೆ. ಇಲ್ಲಿ ಬಂದಿರುವಂಥ ನಿಮ್ಮಲ್ಲಿ ಅನೇಕ ವರ್ಷಗಳಿಂದ ದೇವರನ್ನ ನಂಬಿಕೊಂಡು ಪ್ರಾರ್ಥಿಸಿಕೊಂಡು ಅನೇಕ ಪ್ರಸಂಗಗಳನ್ನು ಕೇಳಿಸಿಕೊಂಡು ಇರ್ತಾ ಇದ್ದೀರಾ. ನಾನು ಮಾತ್ರವಲ್ಲದೆ ಅನೇಕ ಸೇವಕರುಗಳ ಸಂದೇಶಗಳನ್ನು ನೀವು ಕೇಳಿಸಿಕೊಂಡಿರ್ತೀರಾ. ಎಷ್ಟೋ ಪ್ರಸಂಗಗಳು, ಎಷ್ಟೋ ಕೂಟಗಳು, ಎಷ್ಟೋ ಉಜ್ಜೀವನ ಕೂಟಗಳು, ಎಷ್ಟೋ ಆನ್ಲೈನ್ ಪ್ರಾರ್ಥನೆಗಳು ಎಲ್ಲವನ್ನೂ ಅಟೆಂಡ್ ಮಾಡಿರ್ತೀರಾ. ಆದರೆ ಇವತ್ತು ಇಲ್ಲಿ ಕೇಳುತ್ತಿರುವಂಥ ಈ ಪ್ರಶ್ನೆ ನಿಮಗೆ ಉತ್ತರವನ್ನು ಕೊಟ್ಟಿದೆಯಾ, ನಿಮಗೆ ಉತ್ತರವು ಸಿಕ್ಕಿದೆಯಾ ಎಂಬುದು ಬಹಳ ಪ್ರಾಮುಖ್ಯವಾದಂಥ ಅಂಶ. ಇಲ್ಲಿ ನಾವು ನೋಡುತ್ತೇವೆ, ಸ್ವಾಮಿಗಳೇ, ನಾನು ರಕ್ಷಣೆ ಹೊಂದುವುದಕ್ಕೆ ಏನು ಮಾಡಬೇಕೆಂದು ಅವರನ್ನ ಕೇಳಿದರು. ಇವತ್ತು ಈ ಪ್ರಶ್ನೆಯನ್ನು ನಾನೇ ನಿಮಗೆ ಉಲ್ಟಾ ಕೇಳುತ್ತೇನೆ. ನೀವು ರಕ್ಷಣೆ ಹೊಂದಬೇಕಾದ್ರೆ ಏನು ಮಾಡಬೇಕು? ಇಲ್ಲ ಯಾರೋ ಬಂದು ನಿಮ್ಮ ಹತ್ರ ಕೇಳ್ತಾರೆ, ನೀವು ಚರ್ಚ್ಗೆ ಹೋಗ್ತಾ ಇದ್ದೀರಾ, ನೀವು ಹೇಳ್ತೀರಾ ನೀವು ಪಾಪದಿಂದ ಏನಾಗಬೇಕು, ತಪ್ಪಿಸಿಕೊಂಡು ರಕ್ಷಣೆ ಹೊಂದಬೇಕು ಅಂತ ಹೇಳ್ತಾ ಇರ್ತೀರ. ಆದರೆ ಯಾರಾದರೂ ನಿಮ್ಮನ್ನು ಬಂದು ನಾನು ರಕ್ಷಣೆ ಹೊಂದೋದು ಹೇಗೆ ಅಂತ ನಿಮ್ಮನ್ನು ಮರುಪ್ರಶ್ನೆ ಹಾಕಿದರೆ ನಿಮ್ಮ ಬಳಿಯಲ್ಲಿ ಉತ್ತರ ಇದೆಯಾ? ಯಾವ ಪ್ರಸಂಗವನ್ನು ನೀವು ಕೇಳಿಸಿಕೊಳ್ಳದೆ ಹೋದರೂ ನನಗೆ ಚಿಂತೆ ಇಲ್ಲ. ಆದರೆ ಇವತ್ತು ಮತ್ತು ನಾಳೆ ಇರುವಂಥ ಸಂದೇಶಗಳನ್ನು ನೀವು ಕೇಳಿಸಿಕೊಳ್ಳಲೇಬೇಕು. ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದರೆ ನಮ್ಮ ಜೀವಿತದಲ್ಲಿ ಒಂದು ಸ್ಪಷ್ಟವಾದಂಥ ಉತ್ತರವು ನಮಗೆ ಬೇಕು. ರಕ್ಷಣೆ ಹೇಗೆ ನಮಗೆ ಸಿಗುತ್ತದೆ ಎಂಬುದು ನಮಗೊಂದು ಕ್ಲಾರಿಟಿ ಬೇಕಾಗಿದೆ. ಅದರಂತೆ ಇವತ್ತು ಈ ಪ್ರಶ್ನೆ, ನಾನು ರಕ್ಷಣೆ ಹೊಂದುವುದಕ್ಕೆ ಏನು ಮಾಡಬೇಕು, ಏನು ಮಾಡಿದರೆ ನಾವು ರಕ್ಷಣೆ ಹೊಂದುತ್ತೇವೆ? ಕೆಲವು ಸಾರಿ ಕೆಲವರು ನೇರವಾಗಿ ಹೇಳ್ತಾರೆ, ನಾವೇನೂ ಮಾಡೋಕ್ಕಾಗಲ್ಲ, ರಕ್ಷಣೆ ಅನ್ನೋದು ನಮ್ಮ ಕೈಯಲ್ಲಿಲ್ಲ, ದೇವರ ಕೈಯಲ್ಲಿದೆ ಎಂಬುದಾಗಿ. ನಿಜ. ಆದರೆ ನಾವೇನೂ ಮಾಡದೆ ರಕ್ಷಣೆ ನಮಗೆ ಸಿಗಬೇಕಂದ್ರೆ ಅದು ಸಾಧ್ಯವಿಲ್ಲ. ಬೀಜವನ್ನು ಬಿತ್ತಿ ಹೊಲವನ್ನು ಮಾಡಿ ಫಲವನ್ನು ನಾವು ಮಾಡಿದ್ರೇನೆ ಫಲ ಕೊಯ್ಯಲಿಕ್ಕೆ ಸಾಧ್ಯ. ಇಲ್ಲವೇ ಸುಮ್ಮನೆ ನನಗೆ ಫಲ ಬೇಕು ಅಂದರೆ ಅದು ಸಾಧ್ಯವಾಗುವುದಿಲ್ಲ. ಇವತ್ತು ಹಾಗಾದರೆ ರಕ್ಷಣೆ ಹೊಂದಬೇಕಾದರೆ ನಾವು ಏನು ಮಾಡಬೇಕು? ಈ ವಾಕ್ಯದಲ್ಲಿ ಏನು ಹೇಳ್ತಾ ಇದೆ? ಈ ವಾಕ್ಯದಲ್ಲಿ ಹೇಳ್ತಾ ಇರುವಂಥದ್ದು, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆ ಹೊಂದುವೆ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು ಎಂದು ಅವನಿಗೆ ಹೇಳಿದರು. ಅವನಿಗೆ ವಾಕ್ಯವನ್ನು ಹೇಳಿದರು. ಈಗ ನಾನು ರಕ್ಷಣೆ ಹೊಂದಿ ನಮ್ಮ ಮನೆಯವರು ಕೂಡ ನನ್ನ ಮೂಲಕವಾಗಿ ರಕ್ಷಣೆ ಹೊಂದಿಬಿಡ್ತಾರಾ? ನಾನು ಹೊಂದಿದ ತಕ್ಷಣ, ನಾನು ನಂಬಿದ ತಕ್ಷಣ? ಇಲ್ಲಿ ಮುಖ್ಯವಾಗಿ ನನ್ನ ಪ್ರಿಯ ದೇವಜನವೇ, ಈ ಒಂದು ವಾಕ್ಯವು ಅಪೂರ್ಣವಾಗಿದೆ. ಬೈಬಲ್ನ ಬೇರೆ ಬೇರೆ ಕಡೆಗಳಲ್ಲಿ ರಕ್ಷಣೆ ಹೊಂದಬೇಕಾದರೆ ನಾವು ಏನು ಮಾಡಬೇಕು ಅಂತ ಬೈಬಲ್ ಬೋಧಿಸುತ್ತದೆ ಎಂಬುದನ್ನು ವಾಕ್ಯಗಳಲ್ಲಿ ತಿಳ್ಕೊಳ್ಳೋಣ. ನೋಡಿ, ಜನರ ಅಭಿಪ್ರಾಯಗಳು, ಸೇವಕರ ಆಲೋಚನೆಗಳು ಬೇರೆ, ದೇವರ ವಾಕ್ಯವು ನಮಗೆ ಏನು ತಿಳಿಸುತ್ತದೋ ಅದು ಬೇರೆ ವಿಷಯ. ಹಾಗಾದರೆ ಬೈಬಲ್ ನಮಗೆ ರಕ್ಷಣೆ ಹೊಂದಬೇಕಾದರೆ ಏನು ಮಾಡಬೇಕು? ಇಲ್ಲಿ ಹೇಳುತ್ತದೆ, ನೀನು ಯೇಸುವಿನ ಮೇಲೆ ನಂಬಿಕೆ ಇಡು. ಈಗ ಅನೇಕರು ಹೇಳ್ತಾರೆ, ನಾನು ಕೂಡ ಯೇಸು ನಂಬ್ತೇನೆ, ನಾನು ಕೂಡ ಚರ್ಚ್ಗೆ ಹೋಗ್ತೇನೆ, ನನಗೂ ಯೇಸುವಿನ ಮೇಲೆ ನಂಬಿಕೆ ಇದೆ. ಹಾಗಾದರೆ ಅವರಿಗೆ ರಕ್ಷಣೆ ಸಿಗುತ್ತಾ? ಅಷ್ಟು ಹೇಳಿದರೆ ಸಾಕ? ನಾನು ನಂಬ್ತೀನಿ ಅಂತ ಹೇಳಿದರೆ ಸಾಕ? ಕೆಲವರು ಇದನ್ನು ವಾದ ಮಾಡ್ತಾರೆ. ಏನಂತ? ಯಾರೆಲ್ಲ ಯೇಸುವಿನ ಮೇಲೆ ನಂಬಿಕೆ ಇಡುತ್ತಾರೋ ಅವರೆಲ್ಲರೂ ರಕ್ಷಣೆ ಹೊಂದುತ್ತಾರೆ. ಹಾಗಾದರೆ ನಾವು ಆ ರೀತಿ ನಂಬಿಟ್ಟು ಮಿಕ್ಕಿದ್ದ ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಇರ್ಬೋದಲ್ವಾ? ನಾವು ಯಾಕೆ ಕಷ್ಟಪಡಬೇಕು, ಪ್ರಯಾಸ ಪಡಬೇಕು? ಜೀವಿತ ಕಾಲವೆಲ್ಲ ಯಾಕೆ ನಾವು ಈ ವಾಕ್ಯಗಳ ಪ್ರಕಾರವಾಗಿ ನಡ್ಕೊಳ್ಳಲಿಕ್ಕೆ ಪ್ರಯಾಸ ಪಡಬೇಕು ಅಲ್ವಾ? ಹಾಗಾದರೆ ಆ ರೀತಿಯಾಗಿ ಅಲ್ಲ ಪ್ರಿಯ ದೇವಜನವೇ, ಇನ್ನೂ ಬೇರೆಯ ವಾಕ್ಯಗಳನ್ನು ಕೂಡ ನಾವು ನೋಡಬೇಕು. ಕೇವಲ ಕುರುಡಾಗಿ ಒಂದು ವಾಕ್ಯ ಇಷ್ಟು ಹೇಳ್ಬಿಟ್ಟಿದೆ ಸಾಕು. ಓಕೆ, ಇಲ್ಲಿ ಆ ಹೇಳ್ತಾ ಇದ್ದಾರೆ, ನೀನು ನಿನ್ನ ಮನೆಯವರು ನಂಬ್ರಿ ಸಾಕು, ನೀವು ರಕ್ಷಣೆ ಹೊಂದುತ್ತೀರಿ ಅಂತ ಹೇಳ್ತಾ ಇದೆ ಅಂತ ಹೇಳಿದ್ರೆ ಅಷ್ಟಕ್ಕೆ ಮಾತ್ರ ನಿಲ್ಲಬಾರದು. ಹಾಗಾದರೆ ನಾವು ಕೆಲವು ವಿಚಾರಗಳನ್ನು ನೋಡಿಕೊಳ್ಳೋಣ. ಮೊದಲನೇದಾಗಿ ದೇವರ ವಾಕ್ಯ ನಮಗೆ ಹೇಳುವಂಥ ವಿಚಾರವೇನೆಂದರೆ, ಬೈಬಲ್ ಹೇಳುತ್ತದೆ ರೋಮಾಪುರದವರಿಗೆ ಬರೆದ ಪತ್ರಿಕೆ ಆರು ಇಪ್ಪತ್ತ್ ಮೂರರಲ್ಲಿ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನ ಹೊಂದದೆ ಹೋಗಿದ್ದಾರೆ ಎಂಬುದಾಗಿ. ಅದರರ್ಥ ಗೊತ್ತಾ ನನ್ನ ಪ್ರಿಯ ದೇವಜನವೇ? ಅಂದರೆ ನಾವು ಪಾಪಿಗಳಾಗಿದ್ದೇವೆ. ಯಾರು ನನ್ನಲ್ಲಿ ಪಾಪವಿಲ್ಲ, ನಾನು ಪಾಪಿ ಅಲ್ಲ ಅನ್ನುತ್ತಾರೋ ಅವರು ಅವರನ್ನೇ ಮೋಸ ಮಾಡಿಕೊಳ್ಳುತ್ತಾ ಇದ್ದಾರೆ ಹೊರತು ಬೇರೆ ಏನೂ ಅಲ್ಲ. ಹಾಗಾದರೆ ನಮ್ಮನ್ನು ನಾವೇ ಮೋಸ ಮಾಡಿಕೊಳ್ಳುವುದು ಯಾಕೆ? ನಾವು ಮನುಷ್ಯರಂದರೆ ಮನುಷ್ಯರೆಲ್ಲರೂ, ಮನುಷ್ಯ ಜನಾಂಗ ಪಾಪಿಗಳಾಗಿದ್ದಾರೆ. ಹಾಗಾದರೆ ಈ ಪಾಪಿಗಳಾಗಿರುವಂಥ ನಮಗೆ ಈಗ ರಕ್ಷಣೆ ಬೇಕಂದ್ರೆ ಏನು ಮಾಡಬೇಕು? ಮೊದಲನೇ ಕೃತ್ಯ ಅಂದರೆ ದೇವರ ವಾಕ್ಯ ಹೇಳುತ್ತದೆ, ಪಶ್ಚಾತ್ತಾಪ ಪಟ್ಟು. ಏನಕ್ಕೆ? ನಾನು ಪಾಪಿ, ನಾನು ಪಾಪ ಮಾಡಿದ್ದೇನೆ ಎಂದು ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಈಗ ಪಾಪಿಗಳಾಗಿರುವಂಥ ನಾವು ಲೋಕದ ಕಡೆಗೆ ತಿರುಗಿಕೊಂಡಿದ್ದೇವೆ, ದೇವರಿಗೆ ಈ ರೀತಿ ಇದ್ದೇವೆ. ಆದರೆ ತಿರುಗಿಕೊಳ್ಳೋದಂದ್ರೆ ಹೇಗೆ ಗೊತ್ತಾ? ತಾನು ಮಾಡಿದ ತಪ್ಪಿಗೆ ಆ ಕಡೆಯಿಂದ ಈ ಕಡೆಗೆ ತಿರುಗಬೇಕು. ಅಂದರೆ ಲೋಕದ ಕಡೆಯಿಂದ ದೇವರ ಕಡೆಗೆ ತಿರುಗಬೇಕು, ಪಶ್ಚಾತ್ತಾಪ ಪಡಬೇಕು. ಅಯ್ಯೋ, ನಾನು ಕೆಟ್ಟತನ ಮಾಡುತ್ತಾ ಇದ್ದೆ, ಪಾಪ ಮಾಡುತ್ತಾ ಇದ್ದೆ, ಸುಳ್ಳು ಹೇಳುತ್ತಾ ಇದ್ದೆ, ಮೋಸ ಮಾಡ್ತಾ ಇದ್ದೆ, ವ್ಯಭಿಚಾರ ಮಾಡ್ತಾ ಇದ್ದೆ, ಅನೇಕ ವಿಧವಾದ ಕೆಟ್ಟತನದಲ್ಲಿ ನನ್ನ ನಾನು ತೊಡಗಿಸಿಕೊಂಡಿದ್ದೆ, ಶರೀರಾಶೆ, ನೇತ್ರಾಶೆ, ಬದುಕು ಬಾಳಿನ ಡಂಬದಲ್ಲಿ ಸಿಕ್ಕಾಕೊಂಡು ವಿಗ್ರಹಾರಾಧನೆ, ಮಾಟ, ಜಗಳ, ಹೊಟ್ಟೆ ಕಿಚ್ಚು, ಅನೇಕ ವಿಧವಾದಂಥ ಪಾಪಗಳಲ್ಲಿ ಸಿಕ್ಕಾಕೊಂಡಿದ್ದೆ. ಇನ್ನು ಮೇಲೆ ನನಗೆ ಅದು ಯಾವುದೂ ಬೇಡ, ನನಗೆ ದೇವರು ಸಾಕು, ಪರಿಶುದ್ಧತೆ ಸಾಕು ಎಂದು ದೇವರ ಕಡೆಗೆ ತಿರುಗಿಕೊಳ್ಬೇಕು. ಅಂದರೆ ತಾವು ತಮ್ಮ ಸ್ಥಿತಿಯನ್ನ ಬಿಟ್ಟು ತಿರುಗಿಕೊಳ್ಬೇಕು. ಇದರ ಕುರಿತಾಗಿ ಏಸಪ್ಪ ಏನು ಹೇಳಿದ್ರು ಅಂತ ನೋಡೋಣವಾ. ಲೂಕನು ಬರೆದ ಸುವಾರ್ತೆ ಇಪ್ಪತ್ತ ನಾಲ್ಕನೆಯ ಅಧ್ಯಾಯ ನಲವತ್ತ ಏಳನೆಯ ವಚನ. ಪಾಪ ಪರಿಹಾರಕ್ಕೋಸ್ಕರ ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂಬ ಮಾತು ಯೆರೂಸಲೇಮು ಮೊದಲುಗೊಂಡು ಸಮಸ್ತ ದೇಶದವರೆಗೂ ಆತನ ಹೆಸರಿನಲ್ಲಿ ಸಾರಲ್ಪಡುವುದೆಂತಲೂ ಬರೆದಿದೆ. ಇಲ್ಲಿ ಸ್ವಾಮಿ ಹೇಳ್ತಾ ಇರುವಂತ ಮಾತು ಸ್ವಾಮಿ ಹೇಳ್ತಾ ಇರುವಂತ ಮಾತು ಪಾಪ ಪರಿಹಾರಕ್ಕೋಸ್ಕರ ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂಬ ಅರ್ಥ ಆಗ್ತಾ ಇದೆಯಾ? ಅದರರ್ಥ ನಿಮಗೂ ನನಗೂ ಪಾಪ ಪರಿಹಾರವಾಗಬೇಕಾದ್ರೆ ಮೊದಲನೆಯ ಹೆಜ್ಜೆ ಮೊದಲನೆಯ ಕಾರ್ಯ, ನಾವು ಪಾಪ ಪರಿಹಾರಕ್ಕೋಸ್ಕರವಾಗಿ ಲೋಕವನ್ನನುಸರಿಸುತ್ತಿರುವ, ಪಾಪವನ್ನನುಸರಿಸುತ್ತಿರುವ, ಕೆಟ್ಟತನವನ್ನನುಸರಿಸುತ್ತಿರುವ, ಮನುಷ್ಯರನ್ನನುಸರಿಸುತ್ತಿರುವ ನಾವು ಇನ್ನು ಮುಂದೆ ಅದು ಮಾಡಿದ್ದಕ್ಕಾಗಿ ತಪ್ಪಾಯಿತು ದೇವರೇ, ನನ್ನನ್ನು ಕ್ಷಮಿಸು ದೇವರೇ, ನನ್ನನ್ನು ತಿದ್ ನಾನು ತಿದ್ದುಕೊಳ್ಬೇಕು ದೇವರೇ ಎಂದು ಹೇಳಿ ಆ ಕಡೆಯಿಂದ ಸ್ವಲ್ಪ ತಿರ್ಕೊಳ್ಳೋದಲ್ಲ, ಒಂಚೂರು ತಿರ್ಕೊಂಡು ಆಮೇಲೆ ತಿರ್ಕೊಳ್ಳೋದಲ್ಲ, ಪೂರ್ಣವಾಗಿ ದೇವರ ಕಡೆಗೆ ತಿರುಗಿಕೊಳ್ಬೇಕು. ಅಬೌಟ್ ಟರ್ನ್ ಅಂತಾರೆ. ಆ ಕಡೆ ಇರೋರು ಈ ಕಡೆ ತಿರುಗಿಬಿಡ್ಬೇಕು. ಈ ರೀತಿಯಾಗಿ ತಿರುಗಿದಾಗ ಪಾಪ ಪರಿಹಾರ ಉಂಟಾಗುತ್ತದೆ. ಪಾಪ ಪರಿಹಾರಕ್ಕೋಸ್ಕರವಾಗಿ ಯಾರ ಕಡೆ ತಿರುಗಬೇಕೋ? ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂಬ ಮಾತು ಎಲ್ಲ ಕಡೆಯಲ್ಲಿ ಎಲ್ಲ ದೇಶದವರಿಗೂ ಆತನ ಹೆಸರಿನಲ್ಲಿ ಸಾರಲ್ಪಡುವುದೆಂದು ಬರೆದಿದೆ. ಇವತ್ತು ಯೇಸಪ್ಪನ ವಾಕ್ಯವನ್ನ ಪ್ರತಿ ಹಳ್ಳಿಗೂ ದೇಶಕ್ಕೂ ಸ್ಥಳಕ್ಕೂ ಸಾರಬೇಕೆಂಬ ಉದ್ದೇಶ ಯಾಕೆ ಗೊತ್ತಾ? ಪಾಪ ಪರಿಹಾರಕ್ಕೋಸ್ಕರವಾಗಿ, ಧರ್ಮವನ್ನು ಸ್ಥಾಪಿಸಲಿಕ್ಕಾಗಿ ಅಲ್ಲ, ಬೇರೊಬ್ಬರನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳುವುದಕ್ಕಾಗಿ ಅಲ್ಲ, ಬದಲಾಗಿ ಪಾಪ ಪರಿಹಾರವಾಗಬೇಕು. ಅದು ಯಾವ ಜಾತಿ, ಯಾವ ಧರ್ಮ, ಯಾವ ದೇಶ, ಯಾವ ಸಂಸ್ಕೃತಿ ಆದರೂ ಕೂಡ ಪ್ರತಿಯೊಬ್ಬರೂ ದೇವರ ವಾಕ್ಯ ಹೇಳ್ತದೆ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ. ಅವರೆಲ್ಲರೂ ದೇವರ ಕಡೆಗೆ ತಿರುಗಿಕೊಳ್ಬೇಕು, ಪಾಪ ಪರಿಹಾರಕ್ಕಾಗಿ ಯೇಸುವಿನ ಬಳಿಗೆ ಬರಬೇಕು. ಯಾಕೆಂದ್ರೆ ಯೇಸು ಕ್ರಿಸ್ತರ ನಾಮದಲ್ಲಿ ಮಾತ್ರವೇ, ಆತನಲ್ಲಿ ಮಾತ್ರವೇ ರಕ್ಷಣೆ, ಆತನ ಮೂಲಕವಾಗಿ ಮಾತ್ರವೇ ಪಾಪ ಪರಿಹಾರ ಅಂತ ಬೈಬಲ್ ಕ್ಲಿಯರ್ ಆಗಿ ಹೇಳುತ್ತದೆ. ಆತನ ಮೂಲಕವಾಗಿ ಹೊರತು ಬೇರೆ ಮಾರ್ಗ ಇಲ್ಲ, ಆತನ ಹೆಸರಿನಲ್ಲಿ ಹೊರತು ಬೇರೆ ಮಾರ್ಗವೂ ಇಲ್ಲ. ಇದನ್ನು ನಾವು ಶಿಷ್ಯರು ಹೇಳೋದನ್ನು ನೋಡುತ್ತೇವೆ. ಏನು? ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂದು ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಮೂವತ್ತ ಏಳು ಮೂವತ್ತ ಎಂಟನೇ ವಚನದಲ್ಲಿ, ಇದನ್ನು ಕೇಳಿ ಹೃದಯದಲ್ಲಿ ಅಲುಗು ನೆಟ್ಟಂತಾಗಿ ಪೇತ್ರನನ್ನು ಉಳಿದ ಅಪೋಸ್ತಲರನ್ನು, ಸಹೋದರರೇ, ನಾವೇನು ಮಾಡಬೇಕು, ಇಲ್ಲವೇ ನಾವೇನು ನಾವು ರಕ್ಷಣೆ ಹೊಂದಲು ಏನು ಮಾಡಬೇಕು ಎಂದು ಕೇಳಲು ಪೇತ್ರನು ಅವರಿಗೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು, ನಿಮ್ಮಲ್ಲಿ ಪ್ರತಿಯೊಬ್ಬನು ಏನು ಮಾಡಬೇಕು? ದೇವರ ಕಡೆಗೆ ತಿರುಗಿಕೊಳ್ಬೇಕು. ಮೊದಲನೆಯ ಕಾರ್ಯ ದೇವರು ಯೇಸಪ್ಪ ಹೇಳಿದ್ದು ಕೂಡ ಅದು ಮೊದಲನೇದು. ಎರಡನೇದು ಪೇತ್ರನು ಮತ್ತು ಅಪೊಸ್ತಲರು ಹೇಳಿದ್ದು ಮೊದಲನೇ ಕ್ರಿಯೆ ಏನಂದ್ರೆ, ನಾವು ದೇವರ ಕಡೆಗೆ ತಿರುಗಿಕೊಳ್ಳಬೇಕು. ಅದು ಬಹಳ ಪ್ರಾಮುಖ್ಯವಾದಂಥ ವಿಚಾರ. ನಮ್ಮ ಪಾಪ ಪರಿಹಾರಕ್ಕಾಗಿ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಬೇಕು. ನಾನು ಪಾಪಿ, ನಾನು ಪೌಲನು ಹೇಳುವಂತೆ ಪಾಪಿಗಳಲ್ಲಿ ಮೊದಲ ಪಾಪಿ ನಾನೇ ಎಂದು ಹೇಳುವಂತೆ ಇವತ್ತು ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಹೇಳಬೇಕು, ನಾನು ಪಾಪಿಗಳಲ್ಲಿ ಮೊದಲ ಪಾಪಿ ಅಯ್ಯ, ನನ್ನನ್ನು ಕ್ಷಮಿಸಯ್ಯ, ನನ್ನನ್ನು ಕರುಣಿಸಯ್ಯ, ನಾನು ಪಾಪಿ ಎಂದು ನಾನೇ ಒಪ್ಪಿಕೊಳ್ಳುತ್ತೇನಯ್ಯ ಎಂದು ದಾವೀದ ಭಕ್ತನು ಹೇಳುವಂತೆ ನಮ್ಮ ಪಾಪಗಳನ್ನು ನಾವೇ ಒಪ್ಪಿಕೊಳ್ಳಬೇಕು. ನಾನು ಹೇಳೋದಲ್ಲ, ನೀವೆಲ್ಲರೂ ಪಾಪಿಗಳು, ನಾನು ಪರಿಶುದ್ಧನು ಅಂತ ಹೇಳೋದಲ್ಲ. ವಿಶ್ವಾಸಿಗಳೆಲ್ಲ ಪಾಪಿಗಳು, ಪಾಸ್ಟರ್ಗಳೆಲ್ಲ ಪರಿಶುದ್ಧರು ಅಂತ ಹೇಳೋದಲ್ಲ. ಎಲ್ಲರೂ ಅವರವರ ಪಾಪವನ್ನು ಅವರು ಒಪ್ಕೊಳ್ಬೇಕು. ಸುಲಭ, ಅವರು ಪಾಪಿ ಇವರು ಪಾಪಿ ಅಂತ ಹೇಳೋದು ಸುಲಭ. ಆದರೆ ಬೈಬಲ್ ಹೇಳುತ್ತದೆ ಎಲ್ಲರೂ ಪಾಪಿಗಳೇ. ಪಾಪಿಗಳಿಗೋಸ್ಕರವಾಗಿ ಯೇಸುಸ್ವಾಮಿ ತನ್ನ ಪ್ರಾಣವನ್ನು ಕೊಡುವುದಕ್ಕಾಗಿ ಬಂದನು. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ. ನಮಗೋಸ್ಕರ ಆತನು ನಮ್ಮ ಪಾಪಗಳ ಪರಿಹಾರಕ್ಕಾಗಿ ಆತನು ಬಂದನು. ಈಗ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಿಮ್ಮ ಪಾಪ ಪರಿಹಾರವಾಗಬೇಕಾದರೆ ದೇವರ ಕಡೆ ತಿರುಗಿಕೊಳ್ಳಬೇಕು ಅಂತ. ಅಪೋಸ್ತಲರು ಪೇತ್ರರು ಹೇಳ್ತಾ ಇದ್ದಾರೆ, ನಿಮ್ಮ ಪಾಪಗಳು ಪರಿಹಾರವಾಗಬೇಕಾದರೆ ದೇವರ ಕಡೆಗೆ ತಿರುಗಿಕೊಳ್ಳಬೇಕಂತ. ಅನಂತರ ಅಪೋಸ್ತಲ ಕೃತ್ಯಗಳು ಮೂರನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ, ಆದದರಿಂದ ದೇವರು ನಿಮ್ಮ ಪಾಪಗಳನ್ನು ಅಳಿಸಿ ಬಿಡುವ ಹಾಗೆ ನೀವು ಪಶ್ಚಾತ್ತಾಪಪಟ್ಟು ಆತನ ಕಡೆಗೆ ತಿರುಗಿಕೊಳ್ಳಿರಿ, ತಿರುಗಿದರೆ ದೇವರ ಸನ್ನಿಧಾನದಿಂದ ವಿಶ್ರಾಂತಿ ಕಾಲಗಳು ಒದಗಿ ಬರುವವು. ಹಲ್ಲೆಲೂಯಾ, ದೇವರಿಗೆ ಸ್ತೋತ್ರ. ಇಲ್ಲಿ ಕೂಡ ಹೇಳ್ತಾ ಇರುವುದು, ಶಿಷ್ಯರು ಹೇಳ್ತಾ ಇರೋದೇನೆಂದರೆ, ನಿಮ್ಮ ಪಾಪಗಳನ್ನು ಅಳಿಸಿ ಬಿಡುವ ಹಾಗೆ ನೀವೇನು ಮಾಡಬೇಕು? ಪಶ್ಚಾತ್ತಾಪ ಪಟ್ಟು. ಈಗ ಕೆಲವರಿಗೆ ಡೌಟ್ ಆಗೋದು, ಪಶ್ಚಾತ್ತಾಪ ಅಂದ್ರೆ ಏನಪ್ಪ ಪಾಸ್ಟ್ರೇ? ಅಂದ್ರೆ ತಾನು ಮಾಡಿದ ತಪ್ಪಿಗೆ ತಾವೇ ಅಯ್ಯೋ ನಾನು ತಪ್ಪು ಮಾಡಿದ್ದೀನಿ ಅಂತ ಅಂದುಕೊಳ್ಬೇಕು, ಗ್ರಹಿಸಿಕೊಳ್ಬೇಕು, ಅದೇ ಪಶ್ಚಾತ್ತಾಪ ಪಡೋದು. ಏನಾದರೂ ಮಾಡಿಬಿಟ್ಟು ಅಯ್ಯೋ ಹಿಂಗೆ ಮಾಡಿಬಿಟ್ನಲ್ಲ, ನಾನು ಮಾಡಬಾರ್ದಾಗಿತ್ತು ಅಂತೀವಲ್ವಾ, ಆ ಮಾಡಬಾರ್ದಾಗಿತ್ತು ಅನ್ನೋ ಭಾವನೆ ಬರ್ತದಲ್ಲ, ಅದೇ ಅದೇ ಪಶ್ಚಾತ್ತಾಪ. ಇನ್ನೊಂದು ಕಡೆಯಲ್ಲಿ ನಾವು ನೋಡುತ್ತೇವೆ, ಅಪೊಸ್ತಲರ ಕೃತ್ಯಗಳು ಹದಿನೇಳನೇ ಅಧ್ಯಾಯ ಅದು ಮೂವತ್ತನೇ ವಚನದಲ್ಲಿ, ಆ ಅಜ್ಞಾನ ಕಾಲಗಳನ್ನು ದೇವರು ಲಕ್ಷ್ಯಕ್ಕೆ ತರಲಿಲ್ಲ, ಈಗಲಾದರೂ ಆತನು ನಾಲ್ಕು ದಿಕ್ಕಿನಲ್ಲಿರುವ ಮನುಷ್ಯರೆಲ್ಲರೂ ತನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂದು ಅಪ್ಪಣೆ ಕೊಡುತ್ತಾನೆ ಎಂದು ಹೇಳುತ್ತಾ ಇದೆ. ತನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂದು ಅಪ್ಪಣೆ ಕೊಡ್ತಾನೆ. ಇವತ್ತು ನನ್ನ ಪ್ರೀತಿ ದೇವಜನ, ಮೊದಲ ಹೆಜ್ಜೆ ನಿಮ್ಮನ್ನು ನನ್ನನ್ನು ದೇವರು ಕೋರಿಕೊಳ್ತಾ ಇರೋದು ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂದು ಹೇಳುತ್ತಾ ಇರೋದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ನಾವು ಬೇಗನೆ ಇನ್ನು ಎರಡನೆಯ ಕಾರ್ಯಕ್ಕೆ ಹೋಗೋಣ. ನಾವು ರಕ್ಷಣೆ ಹೊಂದಬೇಕಾದರೆ ಈ ವಾಕ್ಯ ಭಾಗದಲ್ಲಿ ಯೇಸುವನ್ನು ನಂಬಿದರೆ ಸಾಕು ಅಂತ ಹೇಳುತ್ತದೆ. ಆದರೆ ಬೈಬಲ್ ಪೂರ್ಣವಾಗಿ ನೋಡಿದರೆ ಇನ್ನು ಅನೇಕ ಕಾರ್ಯಗಳಿದಾವೆ. ಅದರಲ್ಲಿ ಸ್ಪಷ್ಟವಾಗಿ ನಾನು ನಿಮಗೆ ಹೇಳುತ್ತೇನೆ. ಮೊದಲನೇದಾಗಿ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕಾ. ಎರಡನೆಯ ಕಾರ್ಯ ನಾವು ನೋಡುವಾಗ ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಬೇಕು. ಅಂದರೆ ಯೇಸುವೇ ಕರ್ತನು, ಯೇಸುವೇ ದೇವರು, ಯೇಸುವೇ ನನ್ನ ರಕ್ಷಕರು. ಎರಡನೇ ಆಪ್ಷನ್ ಇಲ್ಲ ಅಲ್ಲಿ, ಎರಡನೇ ಆಪ್ಷನ್ ಇಲ್ಲ ಅಲ್ಲಿ. ರಕ್ಷಣೆ ಹೊಂದಬೇಕಾದ್ರೆ ಅಷ್ಟೇ.
ಇಲ್ಲ ಈತನೂ ಒಬ್ಬನು, ಇದು ಒಂದು ದಾರಿ, ನೋ ವೇ, ಚಾನ್ಸೇ ಇಲ್ಲ. ಯಾಕೆಂದರೆ ದೇವರ ವಾಕ್ಯ ಆ ರೀತಿಯಾಗಿ ಹೇಳುತ್ತದೆ. ನಾವು ಮತ್ತಾಯನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಅದರ ಮೂವತ್ತ ಎರಡನೆಯ ವಾಕ್ಯವನ್ನು ಓದಿಕೊಳ್ಳುವಾಗ, ಹಾಗಾದರೆ ಯಾವನು ಮನುಷ್ಯರ ಮುಂದೆ ತಾನು ಯೇಸುವಿನವನೆಂದು ಒಪ್ಪಿಕೊಳ್ಳುವನೋ, ನಾನೂ ಸಹ ಅವನನ್ನು ನನ್ನವನೆಂದು ಪರಲೋಕದಲ್ಲಿರುವ ನನ್ನ ತಂದೆಯ ಮುಂದೆ ಒಪ್ಪಿಕೊಳ್ಳುವೆನೋ ಎಂದು. ಯಾರು ಹೇಳ್ತಾ ಇದ್ದಾರೆ ಗೊತ್ತಾ ಈ ಮಾತನ್ನ? ಯೇಸಪ್ಪನೇ ಹೇಳ್ತಾ ಇದ್ದಾರೆ. ಹಾಗಾದರೆ ಯೇಸು ಸ್ವಾಮಿ ಹೇಳ್ತಾ ಇರುವಂಥದ್ರ ಅರ್ಥ ಏನಂದರೆ, ನೀವು ನನ್ನನ್ನು ನಾನು ಕರ್ತನವನು, ಯೇಸುವೇ ನನ್ನ ಕರ್ತನು ಅಂದ ಅರಿಕೆ ಮಾಡಿದರೆ ಆತನು ಕೂಡ ನಿಮ್ಮ ಕುರಿತಾಗಿ ಸಾಕ್ಷಿಯನ್ನು ಕೊಡ್ತಾರೆ ಅಲ್ವಾ? ಎರಡನೇ ಕಾರ್ಯ ನೋಡಿ, ನಾವು ಅರಿಕೆ ಮಾಡಬೇಕು. ಕೆಲವರು ಏನು ಮಾಡ್ತಾರೆ ಅಂದರೆ, ಎಲ್ಲರಲ್ಲಿಯೂ ಈತನೊಬ್ಬನು, ಎಲ್ಲ ಮಾರ್ಗಗಳಲ್ಲಿ ಇದು ಒಂದು ಮಾರ್ಗ, ಅಯ್ಯೋ ಅದೆಲ್ಲ ಸುಲಭ, ಇದು ಕಷ್ಟ, ಅಯ್ಯೋ ಅದೆಲ್ಲ ಬೆ ನನಗೆ ಬೇಕು, ಇದು ಬೇಡ. ನೀವೇನೇ ಮಾಡಿದ್ರು, ನಂಬಿದ್ರು ಬಿಟ್ಟರು, ದೇವರ ವಾಕ್ಯ ಹೇಳ್ತಾ ಇರೋದು, ನೀವು ನಾನು ಯೇಸುವನ್ನೇ ಕರ್ತನೆಂದು ಅರಿಕೆ ಮಾಡಬೇಕು. ಎಲ್ಲಿಂದ? ಬಾಯಿಂದಲ್ಲ, ಹೃದಯದ ಒಳಗಡೆಯಿಂದ ಬರಬೇಕು. ಆ ವಾಕ್ಯವನ್ನು ನಾವು ಗಮನಿಸ್ತೇವೆ. ಈ ವಾಕ್ಯದಲ್ಲಿ ರೋಮಾಪುರದವರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಒಂಬತ್ತನೇ ವಚನ, ಅದೇನೆಂದರೆ, ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂಬುದೇ. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರ, ಕೋಟಿ ಕೋಟಿ ವಂದನೆಗಳು. ಈ ವಾಕ್ಯ ಹೇಳುತ್ತದೆ, ಯೇಸುವನ್ನೇ, ಯೇಸುವನ್ನೂ ಅಲ್ಲ, ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡರೆ ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿಮಗೆ ರಕ್ಷಣೆಯಾಗುವುದು. ಸೊ ಇದು ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತಾ ಇದೆ, ಆತನನ್ನೇ ಕರ್ತನೆಂದು ನಿಮ್ಮ ಬಾಯಿಂದ, ಅಂದರೆ ಅದು ಹೃದಯದ ಒಳಗಡೆಯಿಂದ ಬಂದು ಬಾಯಿಂದ ಬರಬೇಕು, ಅರಿಕೆ ಮಾಡಿದರೆ ನಿಮಗೆ ರಕ್ಷಣೆ ಉಂಟು. ಒಂದು ಮಾಡಿ ಮುಗೀತು ನನಗೆ ರಕ್ಷಣೆ ಇದೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ಸ್ಟೆಪ್ಸನ್ನು ಹತ್ತಬೇಕು, ಒಂದು ಮೆಟ್ಲು ಹತ್ತಬೇಕು. ಒಂದು ಮೆಟ್ಲು ಹತ್ಬಿಟ್ಟು ನಾನು ಫಸ್ಟ್ ಫ್ಲೋರ್ಗೆ ಬಂದಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಹೆಜ್ಜೆಯನ್ನು, ಒಂದೊಂದು ಮೆಟ್ಲನ್ನು ಹತ್ತಿ ಹೋಗುವಾಗಲೇ ನಮಗೆ ಫಸ್ಟ್ ಫ್ಲೋರ್ ಬರುತ್ತೆ. ಹಾಗೇನೆ ಈ ರಕ್ಷಣೆಯಲ್ಲಿ ಒಂದೊಂದು ಮೆಟ್ಟಲು ನಾವು ಹತ್ತುತ್ತಾ ಇರಬೇಕು. ಅನೇಕರು ಸುಳ್ಳು ಬೋಧನೆ ಮಾಡಿಬಿಟ್ಟು, ನೀನು ಯೇಸುವನ್ನು ನಂಬಿದೀಯ ತಾನೇ, ಮುಗೀತು, ಇನ್ನು ನೀನೇನೇ ಪಾಪ ಮಾಡಿದ್ರು, ಏನೇ ಕೆಟ್ಟತನ ಮಾಡಿದ್ರು ನಿನಗೆ ಅದೇನು ಅಂಟೋದಿಲ್ಲ, ನೀನು ಚಿಂತೆ ಮಾಡಬೇಡ ಅಂತ ಹೇಳ್ತಾರೆ. ತಪ್ಪು, ಅದು ತಪ್ಪು. ಯಾಕೆಂದರೆ ನಾವು ಒಂದೊಂದು ಸ್ಟೆಪ್ಸನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಪ್ರಿಯದೇವಜನವೇ, ಇಲ್ಲಿ ಹೇಳ್ತಾ ಇರೋಂಥ ಮಾತು, ನೀವು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಳ್ಬೇಕು.
ಇನ್ನೊಂದು ವಾಕ್ಯ ಮೊದಲ ಯೋಹಾನನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ, ಯೇಸು ದೇವರ ಮಗನಾಗಿದ್ದಾನೆಂದು ಯಾವನು ಒಪ್ಪಿಕೊಂಡು ಹೇಳುತ್ತಾನೋ ಅವನಲ್ಲಿ ದೇವರು ನೆಲೆಗೊಂಡಿದ್ದಾನೆ, ಅವನು ದೇವರಲ್ಲಿ ನೆಲೆಗೊಂಡಿದ್ದಾನೆ. ಅನೇಕರು ಹೇಳುತ್ತಾರೆ ಯೇಸು ಕ್ರಿಸ್ತರು ದೇವರೇ ಅಲ್ಲ, ಆತನು ಪ್ರವಾದಿ, ಆತನು ಬೋಧಕ, ಆತನು ಹಾಗೆ ಹೀಗೆ ಅಂತ. ಇನ್ನೊಬ್ಬರ ದೇವರನ್ನು ಹೀಯಾಳಿಸುವುದು ಸುಲಭ, ಆದರೆ ಈತನನ್ನ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಳ್ಳೋದು ತುಂಬ ಕಷ್ಟ. ಅನೇಕರು ಪ್ರವಾದಿಗಳನ್ನು ನಂಬುತ್ತಾರೆ, ಅನೇಕರು ಮಣ್ಣು ಕಲ್ಲು ಗಿಡ ಮರಗಳನ್ನು ನಂಬುತ್ತಾರೆ, ಆದರೆ ದೇವರು ಮಾನವನಾಗಿ ಬಂದಿದ್ದಾನೆಂದರೆ ನಂಬುವುದಿಲ್ಲ. ಆದರೆ ಈ ನಂಬಿಕೆ ಎಲ್ಲರಿಗೂ ಬರುವುದಿಲ್ಲ ಪ್ರಿಯರೇ. ನಿಮಗೂ ನನಗೂ ದೇವರು ಕೊಟ್ಟಿದ್ದಾರೆ, ಕರ್ತನಿಗೆ ಸ್ತೋತ್ರ ಮಾಡಬೇಕು. ಈ ಒಂದು ವಿಚಾರಗಳನ್ನು ನಾವು ನೋಡುವಾಗ ಎರಡು ಕಾರ್ಯಗಳನ್ನು ಇವತ್ತು ನಾವು ಧ್ಯಾನ ಮಾಡಿದ್ದೇವೆ. ಆದರೆ ಇನ್ನೂ ಎರಡು ಕಾರ್ಯಗಳಿದೆ, ನಾನು ಮುಂದುವರಿಸಲಿಕ್ಕಾಗೋದಿಲ್ಲ. ನಾಳೆಯ ದಿನದಲ್ಲಿ ಮತ್ತೆ ಇದರ ಎರಡನೆಯ ಭಾಗವನ್ನು ನಾನು ಮುಂದುವರಿಸುತ್ತೇನೆ. ದಯಮಾಡಿ ಪ್ರತಿಯೊಬ್ಬರು ಈ ಎರಡು ಸಂದೇಶಗಳನ್ನು ನೀವು ಕೇಳಿಸಿಕೊಳ್ಳೇಬೇಕು. ಯಾಕೆಂದರೆ ಬಹಳ ಪ್ರಾಮುಖ್ಯವಾಗಿರುವಂತಹ ಸಂದೇಶ, ಪ್ರತಿಯೊಬ್ಬರಿಗೂ ಸ್ಪಷ್ಟತೆ ಇರಬೇಕು. ಇವತ್ತು ಒಬ್ಬನು ರಕ್ಷಣೆ ಹೊಂದಬೇಕಾದರೆ ಏನು ಮಾಡಬೇಕು ಅಂತ ಕೇಳಿದಾಗ ಎರಡು ಕಾರ್ಯವನ್ನು ಇವತ್ತು ನಾನು ಹೇಳಿದ್ದೇನೆ. ಮೊದಲು ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಳ್ಬೇಕು. ಎರಡನೇದು, ದೇವರು ಅಂದರೆ ಯೇಸುವನ್ನೇ ಕರ್ತನೆಂದು ಅರಿಕೆ ಮಾಡಬೇಕು. ಎರಡು ಕಾರ್ಯಗಳನ್ನು ನಾನಿವತ್ತು ನಿಮಗೆ ಹೇಳಿದ್ದೇನೆ. ಹಾಗಾದರೆ ಎರಡು ಕಾರ್ಯಗಳನ್ನು ನೆನೆಸಿ ನಾವು ಪ್ರಾರ್ಥನೆ ಮಾಡೋಣ. ದೇವರು ನಿಮಗಿದ್ದಾರೆ. ಈ ವಾಕ್ಯವನ್ನು ಕೇಳುತ್ತಾ ಇದ್ದೀರಿ ಅಂದರೆ ದೇವರು ನಿಮ್ಮನ್ನು ಪ್ರೀತಿಸ್ತಾರೆ. ಇನ್ನು ಮುಂದಿನ ಕೆಲವು ಕಾರ್ಯಗಳನ್ನು ನಾಳೆಯ ದಿನದಲ್ಲಿ ನಾನು ನಿಮಗೆ ವಿವರಿಸ್ತೇನೆ. ದಯಮಾಡಿ ಎರಡೂ ವಿಡಿಯೋಗಳನ್ನು ನೀವು ತಪ್ಪದೇ ನೋಡಬೇಕು. ನನ್ನ ಇದು ರಿಕ್ವೆಸ್ಟ್, ಓಕೆನಾ? ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಪವಿತ್ರನು, ಪರಿಶುದ್ಧನು, ಮಹೋನ್ನತನು, ದೇವಾದಿದೇವನು, ಎಲ್ಲ ಸಮಯಗಳಲ್ಲಿ ನಮ್ಮ ಸಂಗಡ ಇರುವಾತನು, ನಮ್ಮನ್ನು ಪ್ರೀತಿಸಿ ನಮ್ಮ ಮೇಲೆ ದಯೆಯನ್ನು ತೋರಿಸುವಾತನು ಆಗಿರುವ ಯೇಸಪ್ಪ, ನಿನ್ನ ಪರಿಶುದ್ಧವಾದ ನಾಮದಲ್ಲಿ ಈ ದಿನ ನಾವು ಇಲ್ಲಿ ಕರ್ತನೆ ದೇವರೇ ಈ ಒಂದು ವಿಷಯವನ್ನು ಕೇಳಿ ಸಂತೋಷಿಸುತ್ತೇವೆ. ಯಾಕೆಂದರೆ ಸ್ವಾಮಿಗಳೇ, ನಾನು ರಕ್ಷಣೆ ಹೊಂದಬೇಕಾದರೆ ಏನು ಮಾಡಬೇಕು ಅಂತ ಅನೇಕರು ಪ್ರಶ್ನೆಗಳನ್ನು, ಅನುಮಾನಗಳನ್ನು ವ್ಯಕ್ತಪಡಿಸುತ್ತಾ ಇರುತ್ತಾರೆ. ಆದರೆ ಇವತ್ತು ನೀವು ನಿಮ್ಮ ವಾಕ್ಯಗಳಿಂದ ನಮಗೆ ಈ ಒಂದು ವಿಚಾರಗಳನ್ನು ತಿಳಿಯಪಡಿಸಿದ್ದಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಪ್ರತ್ಯೇಕವಾಗಿ ಈ ದಿನ ಈ ವಾಕ್ಯವನ್ನು ಕೊನೆಯವರೆಗೂ ಕೇಳಿಸಿಕೊಂಡಂಥ ಈ ಸಹೋದರಿಗಾಗಿ, ಸಹೋದರನಿಗಾಗಿ, ಕುಟುಂಬಕ್ಕಾಗಿ ನಾನು ಸ್ತೋತ್ರ ಮಾಡುತ್ತೇನೆ. ಇವರು ಇಲ್ಲಿವರೆಗೂ ಈ ಸಂದೇಶವನ್ನು ಕೇಳಿಸಿಕೊಂಡಿದ್ದಾರೆ ಅಂದರೆ ಅದರ ಅರ್ಥ ಇವರು ರಕ್ಷಣೆಯನ್ನು ಹೊಂದಬೇಕೆಂದು, ರಕ್ಷಣೆ ಹೊಂದುವುದು ಹೇಗೆ ಎಂಬ ಕಾತರದಿಂದಲೂ ಆಸೆಯಿಂದಲೂ ಇವರಿರುವುದಕ್ಕಾಗಿ ಸ್ತೋತ್ರ. ಈ ಅಪಾದೇವರ ಹಂತಗಳನ್ನು ತಿಳ್ಕೊಂಡವರಾಗಿ ಇವರು ಇವರ ಕುಟುಂಬವು ರಕ್ಷಿಸಲ್ಪಡಬೇಕೆಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ದೇವರೇ, ನೀವು ನಮ್ಮನ್ನು ರಕ್ಷಿಸುವುದಕ್ಕಾಗಿಯೇ ಬಂದಿದ್ದೀರಾ. ನೀವು ನಮ್ಮನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದಿದ್ದೀರಾ. ನಾವು ಪಾಪಿಗಳೆಂದು ನಮಗೆ ಗೊತ್ತಿದೆ ಸ್ವಾಮಿ. ನಮ್ಮ ಪಾಪಗಳು ನಮ್ಮ ಮುಂದೆಯೇ ಇದ್ದಾವೆ ಕರ್ತನೆ. ಪಾಪವಿಲ್ಲವೆಂದು ಹೇಳಿಕೊಂಡ್ರೆ ನಮ್ಮನ್ನು ನಾವೇ ಮೋಸ ಮಾಡಿಕೊಳ್ಳುತ್ತೇವೆ. ಇವತ್ತು ನಾವು ಪಶ್ಚಾತ್ತಾಪ ಪಟ್ಟು ನಿನ್ನ ಕಡೆಗೆ ತಿರುಗಿಕೊಳ್ಳುವುದರ ಕುರಿತಾಗಿಯೂ ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡುವುದನ್ನು ನಾವು ಕಲಿತಿದ್ದೇವಯ್ಯ. ದೇವರೇ, ಮುಂದಿನ ಕಾರ್ಯಗಳಲ್ಲಿ ನೀವು ನಮ್ಮೊಟ್ಟಿಗೆ ಮಾತನಾಡ್ರಿ. ನಾವು ಈ ಎರಡೂ ವಿಚಾರಗಳ ವಿಡಿಯೋಗಳಲ್ಲಿ ಪೂರ್ಣವಾಗಿ ಮಾಹಿತಿಯನ್ನು ಪಡೆದು ಇವು ಇದರಂತೆ ನಾವು ನಡೀತಾ ಇದ್ದೇವಾ ಎಂದು ಪರೀಕ್ಷಿಸಿಕೊಳ್ಳುವುದಕ್ಕೆ ಸಹಾಯ ಮಾಡಿರಿ. ಅಪ್ಪ, ಇವತ್ತಿನ ವಾಕ್ಯವನ್ನು ಕೇಳಿ ಹೌದು, ನಾನು ಕೆಲವು ವಿಷಯಗಳನ್ನು ತಿಳ್ಕೊಂಡಿದ್ದೇನೆ ಎಂದು ಸಂತೋಷಿಸುವ ಈ ಭಕ್ತರಿಗಾಗಿ ಸ್ತೋತ್ರ. ಇವರ ಅವಶ್ಯಕತೆಗಳನ್ನು ಪೂರೈಸಿರಿ. ಶರೀರದ ಬಲಹೀನತೆ, ಅನಾರೋಗ್ಯ, ಪ್ರಯಾಸ, ಕುಟುಂಬದಲ್ಲಿ ಕಷ್ಟ, ಕಣ್ಣೀರು ಏನೇ ಇದ್ದರೂ ಯೇಸುವಿನ ನಾಮದಲ್ಲಿ ಪ್ರತಿಯೊಂದನ್ನು ಪರಿಷ್ಕರಿಸಿರಿ ಅಂತ ಪ್ರಾರ್ಥಿಸುತ್ತೇವೆ. ಪ್ರೀತಿಯ ಪರಮ ತಂದೆಯೇ, ಮಹೋನ್ನತನಾದ ದೇವರೇ, ಉದ್ಧಾರಕನು ಉಪ ಉಪಕಾರಿಯು ಆಶೀರ್ವದಿಸುವ ಕರ್ತನಾಗಿರುವಂಥ ಯೇಸಪ್ಪ, ನಿನ್ನ ನಾಮದಲ್ಲಿ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸ್ತೇವೆ. ಇವರೆಲ್ಲ ಚಿಂತಾಭಾರಗಳನ್ನು, ಕಷ್ಟಗಳನ್ನು, ಕುಟುಂಬದ ಜವಾಬ್ದಾರಿಗಳನ್ನು ನಿನ್ನ ಮೇಲೆ ಹಾಕುತ್ತೇವೆ. ಮಕ್ಕಳನ್ನು, ಯವನಸ್ಥರನ್ನು, ಕುಟುಂಬಸ್ಥರನ್ನು, ಇವರ ಪ್ರಯಾಣ, ಕೆಲಸ ಕಾರ್ಯ, ಒತ್ತಡಗಳು, ತಡೆಗಳು, ಬಿಡುಗಡೆ ಉಂಟಾಗಬೇಕಾದ ಕಾರ್ಯಗಳು ಎಲ್ಲವನ್ನ ಯೇಸುವಿನ ನಾಮದಲ್ಲಿ ಬಿಡುಗಡೆಗೊಳಿಸು. ಒಂದು ಒಳ್ಳೆಯ ದಿನವನ್ನು ಅನುಗ್ರಹಿಸಿ ಆಶೀರ್ವದಿಸಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ಈ ಒಂದು ಸಂದೇಶ ಉಪಯುಕ್ತವಾಗಿತ್ತೆಂದು ನಾನು ನೆನೆಸ್ತೇನೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Shalom, praise the Lord.